ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಸುನೀತಾ ಮಾತನಾಡ್ತಾ ಇರೋದು. ತಮ್ನೇಲ್ ನೋಡಿಬಿಟ್ಟು ಯಾರು ಇವರು ಅಂತ ಯೋಚಿಸ್ತಾ ಇರ್ಬೋದು ನೀವು. ಈ ಹಿಂದೆ ಒಂದು ವಿಡಿಯೋನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೆ. ಆ ವಿಡಿಯೋ ಏನೋ ಹಳೇದಾಯಿತು, ಆದರೆ ಮನಸ್ಸಿಂದ ಮಾತ್ರ ಹೋಗುವ ಮೊದಲೇ ಮತ್ತೆ ನೆನಪಾಗುವ ಈ ನಮ್ಮ ಹಾರೋಗೊಳಿಗೆಯ ಶೌರ್ಯ ಕಾರ್ಯಕರ್ತರು ನಮ್ಮೊಂದಿಗೆ ತಮ್ಮ ಸಾಧನೆಯ ಮುಖೇನ ಮುಖ್ಯವಾಹಿನಿಗೆ ಬಂದು ಮತ್ತೆ ಎಲೆಮರೆಯ ಕಾಯಿಯಾಗಿ ಶ್ರಮಿಸಿ ಸಮಾಜಮುಖಿ ಕೆಲಸಗಳಿಂದ ತಮ್ಮನ್ನು ಗುರುತಿಸಿಕೊಂಡು ಪ್ರಬಲವಾದ ಛಾಪನ್ನು ಮೂಡಿಸುವಲ್ಲಿ ಈ ನಮ್ಮ ಕಾರ್ಯಕರ್ತರ ನಿಸ್ವಾರ್ಥ ಸೇವೆಗೆ ನಮ್ಮ ಹೃದಯಪೂರ್ವಕ ವಂದನೆಗಳು. ಹಾರೋಗಳಿಗೆ, ಹಳ್ಳಿಮಠ, ಹೊಸ ಅಗ್ರಹಾರ, ಹುಲಿಗುದ್ದು ಹೀಗೆ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಈ ವರ್ಷದ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತವಾಗಿ ಶಾಲೆಯ ಹಾಗೂ ಅಂಗನವಾಡಿಯ ಸುಮಾರು 150ಕ್ಕೂ ಹೆಚ್ಚು ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲ್ಗಳನ್ನು, ಅಧ್ಯಯನದ ಸಾಮಗ್ರಿಗಳನ್ನು ವಿತರಿಸಿ ಗ್ರಾಮಸ್ಥರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇಲ್ಲಿಗೆ ಇವರ ಶ್ರಮ ಮುಗಿಯುತ್ತದೆ ಎಂದು ದಯವಿಟ್ಟು ಭಾವಿಸಬೇಡಿ ವೀಕ್ಷಕರೇ. ಕಾರಣ, ಮಳೆಗಾಲ ಶುರುವಾಗ್ತಾ ಇದ್ದಾಗೆ ಮಲೆನಾಡಿನಲ್ಲಿ ಅಪಾರವಾದ ಹಾನಿ ಉಂಟಾಗುತ್ತದೆ. ಅದು ನಾವು ಬೆಂಗಳೂರಿನಲ್ಲಿ ಅಥವಾ ಸಿಟಿಯಲ್ಲಿರುವವರಿಗೆ ಅದರ ಅರಿವು ಖಂಡಿತ ಆಗುವುದಿಲ್ಲ. ಆದರೆ ಮಳೆಗಾಲದ ಸಂದರ್ಭದಲ್ಲಿ ಯಾವುದೇ ವೈಪರೀತ್ಯಗಳು ಕಂಡುಬಂದಲ್ಲಿ ಅಥವಾ ಯಾವುದೇ ತುರ್ತು ಅಗತ್ಯ ಸೇವೆಗಳು ಕಂಡುಬಂದಲ್ಲಿ ನಮ್ಮ ಕಾರ್ಯಕರ್ತರ ಹೆಜ್ಜೆ ಮುಂದೆ ನಿಲ್ಲುತ್ತದೆ. ಹಾರೋಗೊಳಿಗೆಯ ಸುತ್ತಮುತ್ತಲಿನ ಹಳ್ಳಿಗಳ ಶಾಲಾ ಮಕ್ಕಳಿಗೆ ಮಾದರಿಯಾಗಿ ನಿಲ್ಲುತ್ತಾರೆ ಇವರು. ತಾವೇನು ಹೆಚ್ಚು ವಿದ್ಯಾಭ್ಯಾಸ ಹೊಂದಿಲ್ಲದಿದ್ದರೂ ಮಕ್ಕಳು ಕಲಿತು ಮುಂದೆ ಬರಬೇಕು ಎನ್ನುವ ಮಹದಾಸೆಯನ್ನು ಹೊಂದಿರುವ ಇವರಿಗೆ ಮುತ್ತಿನಂಥ ಮಾತು ಚಾನಲ್ ಯಾವಾಗಲೂ ಅಭಿನಂದಿಸುತ್ತದೆ. ಕಾರಣ, ಇವರು ಕೂಲಿ ಕೆಲಸ ಮಾಡಿ ಬೇರೆಯವರಿಗೆ ಮಾದರಿಯಾಗಿ ಬದುಕಿ ತೋರಿಸುತ್ತಿದ್ದಾರೆ. ಧರ್ಮಸ್ಥಳದ ಶ್ರೀ ಮಂಜುನಾಥನ ಆಶೀರ್ವಾದದೊಂದಿಗೆ ಇವರ ಶೌರ್ಯ ಸಾಧನೆಗೆ ತಕ್ಕ ಹೆಸರೇ ಶೌರ್ಯ ಕಾರ್ಯಕರ್ತರು. ಧರ್ಮಸ್ಥಳ ಸಂಘದ ವತಿಯಿಂದ ನಡೆಯುವ ಇವರ ಸಂಘವಾದರೂ ಇವರ ಸೇವೆ ಸಮಾಜಕ್ಕೆ ಅಪಾರ. ತೀರ್ಥಹಳ್ಳಿಯಲ್ಲಿ ಮದ್ಯವರ್ಜನ ಶಿಬಿರದಲ್ಲಿ ಪಾನಮುಕ್ತರಿಗೆ ಮುಂದಿನ ಜೀವನದಲ್ಲಿ ಉತ್ತಮ ಜೀವನ ನಡೆಸಲು ಸಹಕಾರ ಮಾಡುತ್ತಿರುವವರಿಗೆ ಶೌರ್ಯ ಕಾರ್ಯಕರ್ತರಿಂದ ಸತತ 8 ದಿನಗಳ ನಿರಂತರ ನಿಸ್ವಾರ್ಥ ಸೇವೆಯನ್ನು ಇವರು ಇಲ್ಲಿ ಸಲ್ಲಿಸಿದ್ದಾರೆ. ವೀಕ್ಷಕರೇ, ನಮ್ಮ ಶೌರ್ಯ ಕಾರ್ಯಕರ್ತರ ಪರಿಚಯದ ಒಂದು ವಿಡಿಯೋವನ್ನು ಹಿಂದೆ ನಾನು ಮಾಡಿದ್ದೆ. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ದಯವಿಟ್ಟು ಆ ವಿಡಿಯೋವನ್ನು ಸಹ ನೋಡಿ.
ಮಕ್ಕಳಿಗೆ ಮಾದರಿಯಾಗಿ ಅಭ್ಯಾಸಕ್ಕೆ ಒದಗುವ ಎಲ್ಲ ಸಾಮಗ್ರಿಗಳನ್ನು ಮಕ್ಕಳಿಗೆ ಒದಗಿಸಿ ಅವರ ಕೊರತೆಯನ್ನು ನೀಗಿಸುವಲ್ಲಿ ಇವರ ಪಾತ್ರ ಅಪಾರ. ಇಂತಹ ಕಾರ್ಯಕರ್ತರು ಹಳ್ಳಿ ಹಳ್ಳಿಗಳಲ್ಲಿದ್ದರೆ ನಮ್ಮ ದೇಶ ಮಾದರಿ ದೇಶವಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ವೀಕ್ಷಕರೇ, ನನಗನ್ಸುತ್ತೆ ಈ ಮಕ್ಕಳು ಸಹ ಪುಣ್ಯ ಮಾಡಿದ್ದಾರೆ ಅಂತ. ಕಾರಣ, ಇವರು ಬಾಲ್ಯದಲ್ಲಿ ನೋಡುತ್ತಿರುವ ದೃಶ್ಯಾವಳಿಗಳು ಇವರ ಮುಂದಿನ ಜೀವನದ ಮೇಲೆ ಅಪಾರವಾದ ಪ್ರಭಾವವನ್ನು ಬೀರುವುದರಲ್ಲಿ ಎರಡು ಮಾತಿಲ್ಲ. ಇಂದು ಒಳ್ಳೆಯದನ್ನು ನೋಡಿ ನಾಳಿನ ಬದುಕನ್ನು ಕಟ್ಟಿಕೊಳ್ಳುವ ಈ ಮಕ್ಕಳಿಗೆ ಇವರೇ ಸ್ಫೂರ್ತಿ ಅಂತ ನನಗನ್ನಿಸುತ್ತದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಈ ಮಕ್ಕಳ ಮನಸ್ಸು ಹೂವಿನಂತಹದ್ದು. ಇವರ ಮನಸ್ಸಿನ ಮೇಲಾಗುವ ಒಳ್ಳೆಯ ಪ್ರಭಾವಕ್ಕೆ ನಮ್ಮ ಶೌರ್ಯ ಕಾರ್ಯಕರ್ತರು ಕಾರಣರೆಂದರೆ ತಪ್ಪಾಗಲಾರದು. ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜಿನ ಮಕ್ಕಳ ಮನಸ್ಥಿತಿಯನ್ನು ಮಾಧ್ಯಮಗಳಲ್ಲಿ ನಾವು ಯಾವಾಗಲೂ ನೋಡುತ್ತಿರುತ್ತೇವೆ ವೀಕ್ಷಕರೇ. ಮನಸ್ಸಿಗೆ ತುಂಬ ಬೇಸರವೂ ಕೂಡ ಆಗುತ್ತದೆ. ಅಲ್ಲೊಂದು ಇಲ್ಲೊಂದು ಈ ರೀತಿ ಕಾರ್ಯಕರ್ತರ ಸೇವೆಯಿಂದ ಮಕ್ಕಳಲ್ಲಿ ಉತ್ತಮ ನಡತೆಯನ್ನು ಕಲಿಸುವಲ್ಲಿ ನಮ್ಮ ಶೌರ್ಯ ಕಾರ್ಯಕರ್ತರು ಉದಾಹರಣೆಯಾಗಿ ನಿಲ್ಲುತ್ತಾರೆ. ಸಮಾಜಮುಖಿ ಕಾರ್ಯದ ಜೊತೆಯಲ್ಲಿ ದೇವತಾ ಕಾರ್ಯಗಳು, ಪೂಜೆ, ಭಜನೆ, ಅನ್ನದಾನ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಇವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿಯೂ ಇವರು ಮುಂದೆ ಇದ್ದು ಎಲ್ಲ ಕಾರ್ಯ ನಿರ್ವಿಘ್ನದಲ್ಲಿ ನಡೆಯುವಂತೆ ನೋಡಿಕೊಳ್ಳುತ್ತಾರೆ. ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲ ಹಳ್ಳಿಯಲ್ಲಿ ಈ ರೀತಿಯ ಕಾರ್ಯಕರ್ತರು ಕಂಡುಬಂದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರೆಯದಿರಿ. Muttinantha Mathu ಚಾನಲ್ನಲ್ಲಿ ಅವರನ್ನು ನಾವು ಪರಿಚಯಿಸಲು ಒಂದು ಪ್ರಯತ್ನ ಮಾಡುತ್ತೇವೆ. ವೀಕ್ಷಕರೇ, ನಮ್ಮ ಶೌರ್ಯ ಕಾರ್ಯಕರ್ತರ ಬಗ್ಗೆ ಹೇಳಿದಷ್ಟು ಮುಗಿಯುವುದಿಲ್ಲ. ಅದಕ್ಕೆ ನಾನು ಹೇಳಿದ್ದು, ಮರೆಯಲಾಗದವರು ಇವರು. ಮನಸ್ಸಿನಲ್ಲಿ ಅಚ್ಚಳಿಯದೆ ನಿಲ್ಲುವ ಇವರ ಸಂಘಕ್ಕೆ ನಮ್ಮ ಹೃದಯಪೂರ್ವಕ ವಂದನೆಗಳು. ವೀಕ್ಷಕರೇ, ದಯವಿಟ್ಟು ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡಿ ಹಾಗೂ ನಮ್ಮ ಕಾರ್ಯಕರ್ತರ ವಿಡಿಯೋವನ್ನು ದಯವಿಟ್ಟು ಎಲ್ಲೆಡೆ ಶೇರ್ ಮಾಡಿ. ಕಾರಣ, ಇದೇ ರೀತಿ ನಿಮ್ಮ ಹಳ್ಳಿಗಳಲ್ಲಿ ಒಂದು ಶೌರ್ಯ ಕಾರ್ಯಕರ್ತರ ಸಂಘ ಹುಟ್ಟಲಿ ಹಾಗೂ ನಮ್ಮ ದೇಶ ಮಾದರಿಯಾಗಲಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ ವೀಕ್ಷಕರೇ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.